ನಮ್ಮ ಕಾರ್ಯಕರ್ತರು ಪ್ರತಿ ಮೋದಿಯವರ ಅವರ ಕಾರ್ಯಶೈಲಿಯ ಬಗ್ಗೆ, ಅಮಿತ್ ಶಾರ ಸಂಘಟನಾತ್ಮಕ ಕೆಲಸ ಕಾರ್ಯಗಳ ಬಗ್ಗೆ, ಯಡಿಯೂರಪ್ಪರು ಮತ್ತು ಕರ್ನಾಟಕದ ನಮ್ಮ ನಾಯಕತ್ವದ ವಿಚಾರಗಳ ಬಗ್ಗೆ, ಕಾಂಗ್ರೆಸ್ ಇವತ್ತು ನಡೆಸ್ತಾ ಇರುವಂತ ಒಂದು ಅತ್ಯಂತ ಜನ ವಿರೋಧಿ ಇವತ್ತಿನ ಕಾರ್ಯಕ್ರಮಗಳ ಬಗ್ಗೆ ಎಲ್ರಿಗೂ ತಿಳಿಸುವಂತ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳುವಂತ ಒಂದು ಪ್ರಾರಂಭಗಳನ್ನು ಮಾಡಿದ್ದಾರೆ. ಈಗಾಗಲೇ ನಮ್ಮ ಕೆಆರ್ ಪುರಂ ವಿಧಾನಸಭಾ ಕ್ಷೇತ್ರದ ನಮ್ಮ ಅಧ್ಯಕ್ಷರು, ನಮ್ಮ ನಂದೀಶ್ ರೆಡ್ಡಿ ಅವರು ಮತ್ತು ಬಾಕಿ ಎಲ್ಲ ಕಾರ್ಪೊರೇಟರ್ಗಳು, ಮಾಜಿ ಕಾರ್ಪೊರೇಟರ್ಗಳು ಎಲ್ಲರೂ ಸೇರ್ಕೊಂಡು ಪ್ರತಿ ಬೂತನ್ನ ನಮ್ಮ ಕಾರ್ಯಕರ್ತರ ಜೊತೆ ಸಮಾಲೋಚನೆಗಳನ್ನು ಮಾಡುವಂಥದ್ದು, ಕಾರ್ಯವಿಸ್ತಾರ ಮಾಡುವಂತ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಸುಮಾರು 380 ಬೂತ್ಗಳಲ್ಲಿ 40 ದಿನಗಳಲ್ಲಿ ಎಲ್ಲಾ ಬೂತ್ಗಳಲ್ಲಿ ಬೂತ್ ಮಟ್ಟದ ನಮ್ಮ ಪ್ರಮುಖರ ಜೊತೆ ಕೂತ್ಕೊಂಡು ಮಾತಾಡುವಂತ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲಾ ವಾರ್ಡುಗಳಲ್ಲಿ ಕೂಡ ನಮ್ಮ ಕಾರ್ಯಾಲಯವನ್ನ ನಾವು ಸ್ಥಾಪನೆ ಮಾಡುವಂಥದ್ದು. ಇವತ್ತು 9 ನಮ್ಮ ಈ ಭಾಗದಲ್ಲಿರುವಂತಹ ವಾರ್ಡುಗಳಲ್ಲಿ 7 ವಾರ್ಡುಗಳಲ್ಲಿ ಇದು 7ನೇ ಕಾರ್ಯಾಲಯ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಇನ್ನು 2 ಕಾರ್ಯಾಲಯಗಳನ್ನ ಒಂದು 10-15 ದಿನದೊಳಗೆ ನಂದೀಶ್ ರೆಡ್ಡಿ ಅಧ್ಯಕ್ಷರೆಲ್ಲ ಸೇರ್ಕೊಂಡು ಉದ್ಘಾಟನೆ ಮಾಡ್ತಾರೆ. ಒಟ್ಟು ನಮ್ಮ ಚುನಾವಣಾ ಪ್ರಕ್ರಿಯೆಗೆ ನಾವು ಚಾಲನೆ ಕೊಟ್ಟಿದ್ದೇವೆ. ಕರ್ನಾಟಕದ ಇವತ್ತಿನ ಒಂದು ಜನರ ಭಾವನೆ, ಕರ್ನಾಟಕದಲ್ಲಿ ಈ ಸರ್ಕಾರ ತೊಲಗಬೇಕು, ಭಾರತೀಯ ಜನತಾ ಪಾರ್ಟಿ ಬರಬೇಕು. ಹೇಗೆ ಹಿಂದೆ 5 ವರ್ಷದ ಕಾಲ ಕರ್ನಾಟಕದಲ್ಲಿ ಅದ್ಭುತವಾದಂತಹ ಯಶಸ್ವಿಯಾದಂತಹ ಆಡಳಿತ ಕೊಟ್ಟಿದ್ದ ಆ ರೀತಿಯ ಒಂದು ಆಡಳಿತ ಬರಬೇಕು. ಕೇಂದ್ರದ ನರೇಂದ್ರ ಮೋದಿಯವರ ವಿಚಾರಗಳನ್ನ ಸ್ಪಷ್ಟವಾಗಿ ಕೆಳಗಿನ ಹಂತದವರೆಗೆ ತಲುಪಿಸಬೇಕು ಅಂತ ಹೇಳುವಂತ ದೃಷ್ಟಿಯಿಂದ ಈ ರೀತಿಯ ಎಲ್ಲ ಕಾರ್ಯಕ್ರಮಗಳು ನಡೀತವೆ. ರಾಜಕೀಯ ಪಕ್ಷ ಚುನಾವಣಾ ಸಂದರ್ಭದಲ್ಲಿ ಅವರು ಒಂದಷ್ಟು ಭರವಸೆಗಳನ್ನು ಕೊಡ್ತಾರೆ, ಆದ್ರೆ ಜನ ಅದನ್ನು ಮೌಲ್ಯಮಾಪನ ಮಾಡ್ತಾರೆ. ಪ್ರಥಮ ವರ್ಷದಲ್ಲಿ ನಿಮ್ಮ ಆ ಚುನಾವಣೆಯಲ್ಲಿ ಕೊಟ್ಟಂತ ಆಶ್ವಾಸನೆಗಳನ್ನ.